ಮನಸ್ಸಿನ ಸಂತೋಷಕ್ಕಾಗಿ ಪ್ರತಿನಿತ್ಯ ಯೋಗ ಮಾಡಿ, ಸಂತೋಷ್ ಬಿರಾದಾರ್ ಪಾಟೀಲ್ ಕರೆ. ಯೋಗವು ದೇಹ, ಮನಸ್ಸು ಮತ್ತು ಆತ್ಮವನ್ನ ಪ್ರಕೃತಿಯೊಂದಿಗೆ ಮಿಲನ ಮಾಡುವ ಪ್ರಕ್ರಿಯೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬಾನಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಳಬಾಳ ಗ್ರಾಮದ ಅಮೃತ ಸರೋವರಗಳ ದಡದ ಮೇಲೆ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಕುಕನೂರು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸಂತೋಷ್ ಬಿರಾದಾರ್ ಪಾಟೀಲ್ ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಯೋಗವು ಅತ್ಯಂತ ಪುರಾತನವಾದದ್ದು. ಹಲವಾರು ಜ್ಞಾನಿಗಳು ಅದರ ಮಹತ್ವವನ್ನು ತಿಳಿಸಿದ್ದಾರೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಯೋಗ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ರಿಂದ ವಿಶ್ವದಾದ್ಯಂತ ಇದರ ಪ್ರಯೋಜನವನ್ನ ಎಲ್ಲರೂ ಪಡೆಯುತ್ತಿದ್ದೇವೆ. ಭಾರತೀಯರಾದ ನಾವು ಹೆಮ್ಮೆ ಪಡಬೇಕಾದ ವಿಷಯ. ಅಲ್ಲದೆ ಮಹಿಳಾ ಸಬಲೀಕರಣವನ್ನ ಮಾಡುವ ನಿಟ್ಟಿನಲ್ಲಿ ಸರ್ಕಾರದ ಹಲವಾರು ಗ್ಯಾರಂಟಿ ಯೋಜನೆಗಳನ್ನು ಮತ್ತು ಗ್ರಾಮ ಪಂಚಾಯಿತಿಯಿಂದ ಸಂಜೀವಿನಿ ಬಿಪಿಎಲ್ಎಫ್ ಸಂಘದ ಮೂಲಕ ಲಕ್ಷಾಂತರ ಹಣವನ್ನ ನೀಡಿ ಮಹಿಳೆಯರನ್ನ ಸಬಲೀಕರಣ ಮಾಡಲಾಗುತ್ತಿದೆ. ಮಹಿಳೆಯರು, ಗ್ರಾಮಸ್ಥರು ಎಲ್ಲರೂ ಸಹ ಪ್ರತಿನಿತ್ಯ ಯೋಗ ಮಾಡಿ ಆರೋಗ್ಯವಾಗಿ ಇರಿ ಎಂದು ಹೇಳಿದರು. ನಂತರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ರಮೇಶ್ ತಿಮ್ಮಾರೆಡ್ಡಿ ಅವರು ಯೋಗದ ವಿವಿಧ ಭಂಗಿಗಳು, ಸೂರ್ಯ ನಮಸ್ಕಾರ, ಕಪಾಲಭಾತಿ, ಪ್ರಾಣಾಯಾಮ ಸೇರಿದಂತೆ ವಿವಿಧ ಆಸನಗಳನ್ನು ಮಕ್ಕಳಿಗೆ ಹೇಳಿಕೊಟ್ರು. ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾವು ಸಹ ಯೋಗ ಮಾಡಿ ಮಕ್ಕಳಿಗೆ ಪ್ರೇರಣೆ ನೀಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಾದ ದೇವೇಂದ್ರಪ್ಪ ಕಮ್ಮಾರ್, ಮಲ್ಲಣ್ಣ ಸಾದರ್, ಗ್ರಾಮಸ್ಥರಾದ ಮಾರ್ದಾನ್ ಸಾಬ್, ಶರಣಯ್ಯ ಕಲ್ಗುಡಿ, ಆರೋಗ್ಯ ಇಲಾಖೆ ಸಿಬ್ಬಂದಿಗಳಾದ ಸವಿತಾ ಪಾಟೀಲ್, ಪ್ರತಿಭಾ, ತಾಲೂಕು ಐಇಸಿ ಸಂಯೋಜಕ ಲಕ್ಷ್ಮಣ ಕೆರಳಿ, ಶಾಲಾ ಶಿಕ್ಷಕರು, ಶಾಲಾ ಮಕ್ಕಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಸಾರ್ವಜನಿಕರು ಭಾಗವಹಿಸಿದ್ರು. Channayya Hiremath, N K S T V four news, Kukanur.
ನಮಸ್ಕಾರ. ಸೊ ಮೊದಲನೇದಾಗಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳು ಎಲ್ಲರಿಗೆ. ಸೊ ಈ ಒಂದು ಯೋಗ ಶಿಬಿರದಲ್ಲಿ ಉಪಸ್ಥಿತಂತ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ, ಆಶಾ ಮತ್ತು ಅಂಗನವಾಡಿ ಅಂಗನವಾಡಿ ಅಧಿಕಾರಿಗಳೇ ಹಾಗೂ ಎಲ್ಲ ಪಂಚಾಯಿತಿಯ ಸಿಬ್ಬಂದಿಗಳೇ ಮತ್ತು ಇಲ್ಲಿ ಬಂದಂಥ ಎಲ್ಲ ಮುದ್ದು ಮಕ್ಕಳೇ, ಯೋಗ ನಮ್ಮ ಮನಸ್ಸು ಮತ್ತು ನಮ್ಮ ದೇಹ ಇದರದ್ದು ಮಿಲನ ಮಾಡುವಂಥ ಒಂದು ಪ್ರಕ್ರಿಯೆ ಯೋಗ. ಇದು ನಮ್ಮ ಮನಸ್ಸು ಮತ್ತು ದೇಹ ಅಷ್ಟೇ ಅಲ್ಲ, ನಮ್ಮ ಮನಸ್ಸು ದೇಹವನ್ನು ಪ್ರಕೃತಿ ಜೊತೆ ಮಿಲನ ಮಾಡುತ್ತೆ. ಸೊ ಅಂಥ ಒಂದು ಯೋಗಕ್ಕೆ ಶಕ್ತಿ ಇದೆ. ಸೊ ಸುಮಾರು ಐದು ಸಾವಿರದಿಂದ ಐದು ಸಾವಿರ ಆರು ಸಾವಿರ ವರ್ಷದಿಂದ ಇದನ್ನು ಯೋಗ ಯೋಗವನ್ನು ಮಾಡ್ಕೋತ ಬಂದಿದ್ದಾರೆ. ಸೊ ಮ ದೈಹಿಕವಾಗಲಿ, ಮಾನಸಿಕವಾಗಲಿ, ಆಧ್ಯಾತ್ಮಿಕವಾಗಿ ಇದು ಬಲಪಡಿಸುತ್ತೆ. ಇದೊಂದು ಸಾಧಾರಣ ಪ್ರಕ್ರಿಯೆ. ಯಾಕಂದರೆ ನಾವು ನಮ್ಮ ಒಂದು ಆಧುನಿಕ ಬದುಕಿನಲ್ಲಿ ಎಲ್ಲ ಇರುವಂಥ ಎಲ್ಲ ಆಧುನಿಕ ವಸ್ತುಗಳಿಗೆ ನಾವು ಬಲುಪಶು ಆಗಿದ್ವಿ. ಇವತ್ತು ಎಲ್ಲ ಮೊಬೈಲ್ ಬರಲಿ, ಏನು ಬರಲಿ, ಎಲ್ಲಕ್ಕೂ ಬಲುಪಶು ಆಗಿ ನಮ್ಮ ಶರೀರನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಸೊ ಈ ಶರೀರ ಶ್ರಮಿಸ್ಬೇಕು. ಈ ಶರೀರ ಶ್ರಮಿಸ್ಬೇಕಂತಂದ್ರೆ ನಾವು ಯೋಗ ಮಾಡಬೇಕು, ದಿನನಿತ್ಯ ನಾವು ಶ್ಲೋಕ ಹೇಳಬೇಕು. ಅವಾಗ ಏನಾಗುತ್ತಂದ್ರೆ ಶರೀರ ಆರೋಗ್ಯ ಮತ್ತು ಶರೀರ ಶ್ರಮಿಸೋದ್ರಿಂದ ನಮಗೆ ಮುಕ್ತಿ ಸಿಗುತ್ತೆ. ಸೊ ಇಂಥ ಒಂದು ಹವ್ಯಾಸ ನಮ್ಮ ಭಾರತ ದೇಶದಲ್ಲಿ ಮೊನ್ನೆ ಪ್ರಧಾನಿಯವರಾಗಲಿ ಅದನ್ನು ಭಾಳ ಒಂದು ಉತ್ತೇಜನದಿಂದ ತೊಗೊಂಬಂದಿದ್ದಾರೆ. ಅದನ್ನು ಈ ಸಲ ವಿಶೇಷವಾಗಿ ಮಹಿಳೆಯರ ಸಬಲೀಕರಣ ಆಗಲಿ, ಈ ಯೋಗ ಮಾಡೋದ್ರಿಂದ ಮಹಿಳೆಯರ ಸಬಲೀಕರಣ ಆಗ್ಬೇಕಂತೇಳಿ ವಿಶೇಷ ಒಂದು ಟಿಪ್ಪಣಿನೂ ಇಟ್ಟಿದ್ದಾರೆ ಈ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಂದು. ಸೊ ಇದರಿಂದ ನಾವು ನಮ್ಮ ಯಲಬುರ್ಗಾ ತಾಲೂಕಿನಲ್ಲಿ ಆದಷ್ಟು ಎಲ್ಲ ನಮ್ಮ ಗ್ಯಾ ನಮ್ಮ ಸರ್ಕಾರದ ಗ್ಯಾರಂಟಿ ಸ್ಕೀಮ್ಸ್ ಇರ್ಬೋದು, ಎಲ್ಲ ನಮ್ಮ ಸ್ವಸಹಾಯ ಗುಂಪು ಮಹಿಳೆಯರಿಗೆ ನಾವು ಕೊಡುವಂಥ ಒಂದೆಲ್ಲ ಅನುಕೂಲತೆ ಇರ್ಬೋದು, ನಮ್ಮ ಪಂಚಾಯತ್ ರಾಜ್ ಇಲಾಖೆಯಿಂದ ಮಾಡುವಂಥ ಎಲ್ಲ ಒಂದು ಅನುಕೂಲತೆ ಇರ್ಬೋದು, ಎಲ್ಲನೂ ಮಹಿಳೆಯರಿಗೆ ಸಬಲೀಕರಣ ಆಗುವಂಥ ಒಂದು ದೃಷ್ಟಿಕೋನದಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಏಕೆಂದರೆ ನಾವು ಮಾನಸಿಕವಾಗಿ ಸದೃಢ ಇರಲಿಲ್ಲ ಅಂದರೆ ನಮ್ಮ ದೇಹ ಇರುವಂಥ ಎಲ್ಲ ರೋಗಗಳು ನಮ್ಗೆ ಅಂಟ ಅಂಟ್ಕೋಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಅಮೆರಿಕಾ ದೇಶದಲ್ಲಿ ಈ ಮಾನಸಿಕ ಒತ್ತಡವನ್ನು ತಡೆಯಲು ಆ್ಯಕ್ಚುಲಿ ನಮ್ಮ ಜಿ ಡಿ ಪಿ ಎಷ್ಟಿದೆಯಲ್ಲ ಅಷ್ಟು ಒಂದು ಸಂಶೋಧನೆಗೆ ಅವರು ದುಡ್ಡು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಬಟ್ ಇವತ್ತು ಅವ್ರಿಗೆ ಗೊತ್ತಾಗಿದೆ, ಇದು ಯಾವುದೇ ಒಂದು ಸಂಶೋಧನೆ ಮಾಡೋದ್ರಿಂದ ನಮ್ಮ ಮಾನಸಿಕ ಒತ್ತಡ ಕಮ್ಮಿ ಆಗಲ್ಲ, ಇದು ಯೋಗ ಮತ್ತು ಪ್ರಾಣಾಯಾಮ ಮಾಡೋದ್ರಿಂದ ಮಾತ್ರ ಕಮ್ಮಿ ಆಗುತ್ತೆ ಅಂತೇಳಿ ಅವ್ರಿಗೆ ಗೊತ್ತಾಗಿದೆ. ಸೊ ಹೀಗಾಗಿ ಇಡೀ ಜಗತ್ತಲ್ಲಿ ಇದು ಯೋಗ, ಎಲ್ಲರೂ ಯೋಗವನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಮಕ್ಕಳೇ, ಇದೇ ವಯಸ್ಸಲ್ಲಿ ಅಲ್ಲಿ ನೀವು ಯೋಗವನ್ನು ಮಾಡಿ ನಿಮ್ಮ ಆರೋಗ್ಯ ಮತ್ತು ನಿಮ್ಮ ವಿದ್ಯಾಭ್ಯಾಸ ಎಲ್ಲನೂ ಚೆನ್ನಾಗಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.